ನಾಡಿನ ನೆಲದಲ್ಲಿ ಸ್ವಲ್ಪ ವಿಳಂಬಿಸ್ತೀಯ ಅಂತಾದ್ರೆ ಈ ನೆಲದ ಮಣ್ಣು ನಿನಗೆ ಬಹಳ ನೆಮ್ಮದಿ ಕೊಟ್ಟಿದೆ ಅಂತ.
ನಮಗೆ ಯಾವ ನೆಲದ ಮಣ್ಣು ಆಗ್ತದೆ, ಆ ಕಾಲದ ಆ ದೇಶದ ಮಣ್ಣಿಗೆ ಸರಿಯಾಗಿ ನಾವು ವ್ಯವಹರಿಸ್ತೇವೆ.
ಅನುಮಾನ ಇಲ್ಲ.
ಆದರೆ ಥಟ್ಟನೆ ಹೇಳುವುದಿಲ್ಲ. ಯಾಕೆ?
ಯಾಕೆ?
ಎರಡು ಕಾರಣ ಉಂಟು.
ಏನು?
ಒಂದು, ನಮ್ಮ ಜೀವನ ಅನುಭವ ಎಷ್ಟು, ಮತ್ತು ಥಟ್ಟನೆ ಹೇಳುವುದಕ್ಕೆ ನಿನ್ನ ವಯಸ್ಸಲ್ಲ ನಮಗೆ.
ಹಾ, ಅದೊಂದು ವಿಷಯ.
ನಿನ್ನ ವಯಸ್ಸಿನಲ್ಲಾದ್ರೆ ಥಟ್ಟನೆ ಹೇಳಿ ಮುಗಿಸುವುದಕ್ಕಾಗ್ತದೆ, ನಮ್ಮ ವಯಸ್ಸಿನಲ್ಲಿ ಹಾಗೆ ಆಗುವುದಿಲ್ಲ. ಆದ್ರಿಂದ ನಿನಗೆ ಕೇಳುವ ತಾಳ್ಮೆ ಉಂಟು ಅಂತಾದ್ರೆ ನೀನು ಕೇಳಿದ ಎಲ್ಲ ಪ್ರಶ್ನೆಗೂ ನಾನು ಉತ್ತರವನ್ನು ಕೊಟ್ಟೆ.
ಹಾ, ಅನುಮಾನವೇ ಇಲ್ಲ. ಹಾಗಿದ್ರೆ ನಾನು ಕೇಳ
ಓ
ಹುಡುಗ ನೀನು ನಿನ್ನ ಬೆಡಗಿನ ನುಡಿಯ ನಿನ್ನ ತೋಗನಿಗೂ ತಕ್ಕತೈ ಕೃತದಿನ್ನ ತೋಗನಿಗೂ ತಾತೆ ತೋಗನಿಗೂ ತಕ್ಕತೈ ಕೃತದಿನ್ನ ತೋಗನಿಗೂ ತಕ್ಕತಾರೆ ನಿನ್ನ ಹುಡುಗ ನೀನು ನಿನ್ನ ಬೆಡಗಿನ ನುಡಿಯ ಬಿಡು. ಹುಡುಗ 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 ನೀನು ನಿನ್ನ ಬೆಡಗಿನ ನುಡಿಯ ಬಿಡು.
ಬಿಡು.
ಹುಡುಗ ನೀನು ನಿನ್ನ ಬೆಡಗಿನ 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 ನುಡಿಯ ಬಿಡು, ಬಿಡು, ಬಿಡು. ನಮ್ಮ ಆಯವ ಬಿಡೋ ಹುಡುಗ ನೀನು ನಿನ್ನ ಬೆಡಗಿನ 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 ನುಡಿಯ ಬಿಡು, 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 ಕಟ್ಟಿಡು ನಮ್ಮ ಹಯವ ಬಿಡೋ. ಪಡೆಯನು ನಮ್ಮೊಡನೆ ತೆರಳು ನಿನ್ನ ಒಡಗೊಂಬೆ ಧನವ ಕೊಡು. ಪಡೆಯನು ಕೊಂಡು ನಮ್ಮೊಡನೆ ತೆರಳು ನಿನ್ನ ಒಡಗೊಂಬೆ ಧನವ ಕೊಡು. ನಿನ್ನ ಒಡಗೊಂಬೆ ಧನವ ಕೊಡು. ಪಡೆಯನ್ನು ಕೊಂಡು ನಮ್ಮೊಡನೆ ತೆರಳು, ನಮ್ಮೊಡನೆ ತೆರಳು ನಿನ್ನ ಒಡಗೊಂಬೆ ಧನವ ಕೊಡು. ನಿನ್ನ ಒಡಗೊಂಬೆ ಧನವ ಕೊಡು. ಹಯವ ಬಿಡು, ಧನವ ಕೊಡು. ಹುಡುಗ ನೀನು ನಿನ್ನ ಬೆಡಗಿನ ನುಡಿಯ ಇಡು, ನಮ್ಮ ಹಯವ ಬಿಡು. ಆ ಆ ಪಡೆಯನ್ನು ಕೊಂಡು ನಮ್ಮೊಡನೆ ತೆರಳು ನಿನ್ನ ಒಡಗೊಂಬೆ ಧನವ ಕೊಡು. ಹುಡುಗ ನೀನು ನಿನ್ನ ಬೆಡಗಿನ ನುಡಿಯ ಕಟ್ಟಿಡು ನಮ್ಮ ಹಯವ ಬಿಡು.
ಇಲ್ಲ
ನಾವು ಕಟ್ಟಿರುವಂತಹ ಅಶ್ವನ್ನ ಬಿಟ್ಟು ಹೋಗ್ತೀಯೋ ಅಥವಾ ಬಿಡಿಸುತ್ತೇನೆ ಅನ್ನುವಂತ ಬಿಂಕ ನಿನ್ನಲ್ಲುಂಟೋ?
ಅಲ್ಲಿಂದಲೇ ಪ್ರಾರಂಭ ಆಯಿತು ಹುಡುಗಾಟಿಕೆ.
ಹ. ಹ.
ಇಲ್ಲದೇ ಇದ್ರೆ ನಿನ್ನ ಮಾತಿಗೊಂದು ಅರ್ಥ ಉಂಟು ಮಗು.
ಹ್ಮ್. ಹ? ಓ
ಬಿಟ್ಟು ಪೋಪೆಯು ಬಿಡಿಸುವೆನೆಂಬ ಬಿಂಕವು ಬಿಂಕದಲ್ಲಿ ಬಂದಾಗಲೇ ನಿನಗೆ ಅರ್ಥ ಆಗಬೇಕಿತ್ತು.
ಆ ಹಿಂಕ ಹ ಹ್ಮ್ ಆ
ಈತ ಖಂಡಿತ ಬಿಟ್ಟು ಹೋಗುವವನಲ್ಲ, ಬಿಟ್ಟು ಹೋಗುವವ ಬಿಂಕದಲ್ಲಿ ಬರುವುದೇ ಇಲ್ಲ.
ಆಹಾ ಹ್ಮ್ ಹ
ಇದು ಅರ್ಥ ಆಗಬೇಕಿತ್ತು, ಅರ್ಥ ಆಗಲಿಲ್ಲ.
ಹ್ಮ್ ಆ ಆ ಹ
ಯಾಕೆ? ಹುಡುಗಾಟಿಕೆ ನಿಮಗೆ ಕೆಲವೊಂದಿಷ್ಟನ್ನು ಆಡಬೇಕು ಅಂತ ಅನ್ನಿಸ್ತದೆ, ಕೆಲವೊಂದಿಷ್ಟನ್ನು ಮಾಡಬೇಕು ಅಂತ ಅನ್ನಿಸ್ತದೆ.
ಹ ಹ್ಮ್ ಸರಿ.
ನಾವು ಏನು ಆಡ್ತಾ ಇದ್ದೇವೆ ಅದರ ಅರ್ಥ ಗೊತ್ತಿರುವುದಿಲ್ಲ, ನಾವು ಏನು ಮಾಡ್ತಾ ಇದ್ದೇವೆ ಅದರ ಪರಿಣಾಮ ಗೊತ್ತಿರುವುದಿಲ್ಲ.
ಹ ಹ್ಮ್ ಹ್ಮ್ ಹ ಹ
ಕಾರಣ ಹುಡುಗಾಟಿಕೆ ವಯಸ್ಸು.
ಹ ಹ ಹ ಓ
ಮಗು, ನೀನು ನಿನ್ನ ಅಪ್ಪನಿಗೆ ಹಿರಿಯ ಮಗನಾಗಿರಬಹುದು, ಆದರೆ ವಯೋಮಾನದ ನೆಲೆಯಲ್ಲಿ, ವರ್ತನೆಯ ನೆಲೆಯಲ್ಲಿ, ನೀನು ಆಡಿದ ಮಾತಿನ ನೆಲೆಯಲ್ಲಿ ನೀನು ಹುಡುಗ ಎನ್ನುವ ತೀರ್ಮಾನಕ್ಕೆ ನಾನು ಬರ್ತಾ ಇದ್ದೇನೆ.
ಹ ಹ್ಮ್ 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 ಹ ಹ್ಮ್ ಹ್ಮ್ ಓಹೋ
ಮದುವೆಯೂ ಆಗಿರಬಹುದು, ಸಂತಾನ ಆಗಿದೆಯೋ ಇಲ್ವೋ ಗೊತ್ತಿಲ್ಲ, ಅವಕಾಶ ಇರಬಹುದು.
ಹ್ಮ್ ಆ ಹ್ಮ್
ಆದರೂ ಹುಡುಗ ಯಾಕೆ?
ಹ್ಮ್ ಹ ಹ
ಎರಡು ಕಾರಣ. ಒಂದು ನಮ್ಮ ಜೀವನಾನುಭವ, ಮತ್ತೊಂದು ನಮ್ಮ ವಯೋಮಾನ.
ಹೌದು ಹ್ಮ್ ಹೌದು
ಈ ನೆಲೆಯಲ್ಲಿ ನೀನು ಹುಡುಗನೇ.
ಹ
ನಾನು ನಿನ್ನಲ್ಲಿ ಕೇಳ್ತೇನೆ, ಸೃಷ್ಟಿ ಅರ್ಜುನ ಎಂಬವನೇ ನೀನು ಖಡಾಖಂಡಿತವಾಗಿ ತೀರ್ಮಾನಿಸಿ ಹೇಳಿಬಿಟ್ಟೆ.
ಏನು? ಹೌದು ಹ ಹ್ಮ್ ಹ
ಅಂದರೆ ನನ್ನ ಪೂರ್ವಾಪರವನ್ನು ಚೆನ್ನಾಗಿ ಅಧ್ಯಯನ ಮಾಡಿದವನಿದ್ದಿ.
ಹೌದು
ಅಧ್ಯಯನ ಮಾಡಿದವ ಹೌದು, ನಮಗೆ ಸ್ವಲ್ಪ ಸಂದೇಹ ಬರ್ತದೆ.
ಹ್ಮ್ ಯಾಕೆ?
ಹೌದು ಅಂತಾದರೆ ಅಧ್ಯಯನ ಮಾಡಿದವನಿಂದಲೂ ಇಂತಹ ಪ್ರಶ್ನೆ ಬರುವುದಕ್ಕೆ ಸಾಧ್ಯವೋ ಎನ್ನುವ ಪ್ರಶ್ನೆ ಮೂಡ್ತದೆ.
ಹ ಹ ಹ್ಮ್
ಮಗು, ನೀನು ಎಂದಾದರೂ ದೇವಲೋಕಕ್ಕೆ ಹೋಗಿದ್ದೀಯಾ?
ಹ್ಮ್ ಹ
ಅಲ್ಲ, ಹೋಗಿದ್ದೀಯ ನೀನು? ಎಂದಾದರೂ ದೇವಲೋಕಕ್ಕೆ ಹೋಗಿದ್ದೀಯಾ?
ದೇವಲೋಕ ದೇವಾಲಯಕ್ಕೆ ಹೋಗಿದ್ದೇನೆ, ಅಲ್ಲೇ ದೇವಲೋಕ ಅಂತ ತಿಳ್ಕೊಂಡಿದ್ದೆ.
ಹಾ, ನಿನ್ನ ತಲೆ ಎಲ್ಲುಂಟು ಮಾರಾಯ.
ಅಲ್ಲ,
ನಾನು ದೇವಲೋಕ ಹೇಳ್ತಾ ಇದ್ದೆ. ಹ್ಞೂ ಹ್ಞೂ
ದೇವಾಲಯಕ್ಕೆ ಹೋದ ಅಲ್ಲೇ ದೇವಲೋಕ ಅಂತ ತಿಳಿದಿದ್ದೆ.
ನೀನು ದೇವಾಲಯಕ್ಕೆ ಹೋದಾಗಲೂ ದೇವಲೋಕ ಅಂತ ತಿಳಿಯಬಹುದು, ಬೇರೆ ಎಲ್ಲಿಯಾದರೂ ಹೋದರೂ ದೇವಲೋಕ ಅಂತ ತಿಳಿಯಬಹುದು.
ಹ ಹ್ಮ್ ಹ
ಅದು ಮುಖ್ಯ ಅಲ್ಲ. ದೇವಲೋಕಕ್ಕೆ ನೀನು ಹೋಗಿದ್ದೀಯಾ? ಇಲ್ಲ. ನಿನ್ನ ಅಪ್ಪ ಹೋದದ್ದೇನಾದರೂ ಗೊತ್ತಾ?
ಛೇ
ಇಲ್ಲ. ಬೇಡ, ನಿನ್ನ ಅಜ್ಜ ದೇವಲೋಕಕ್ಕೆ ಹೋದಾದ ಹೋದ ಇತಿಹಾಸ ಉಂಟಾ?
ನಾವು ಕೇಳಿ
ಇಲ್ಲ. ಪಾತಾಳಕ್ಕೆ ಹೋಗಿದ್ದೀಯಾ?
ಭೂಲೋಕ ಬಿಟ್ಟು ಮತ್ತೆಲ್ಲೂ ಹೋಗ್ಲಿಲ್ಲ.
ನಿಮ್ಮ ಮನೆತನದವರು ಹೋಗಲಿಲ್ಲ.
ನಮ್ಮ ಕುಲ ಕುಟುಂಬದವ್ರು ಯಾರೂ ಹೋಗ್ಲಿಲ್ಲ.
ಅದಕ್ಕೆ ನಿನಗೆ ಜೀವಮಾನದಲ್ಲಿ ಅನುಮಾನ ಅನುಭವ ಇಲ್ಲ ಅಂತ ಹೇಳುವುದು. ಸೃಷ್ಟಿಗರ್ಜುನ ಆದದ್ದು ಹೇಗೆ?
ಹೇಗೆ?
ಪಾತಾಳ ಲೋಕಕ್ಕೆ ಹೋಗಿ ಅಲ್ಲಿ ನಮ್ಮ ಯೋಗ್ಯತೆ ಏನು ಅನ್ನುವುದನ್ನು ಪ್ರತಿಷ್ಠಾಪಿಸಿ ಬಂದವರಿದ್ದೇವೆ.
ಹ್ಮ್ ಆ ಹ್ಮ್ ಆ
ಬೇಕಾದ್ರೆ ಹೋಗಿ ನೋಡು.
ಹ್ಮ್
ಪಾತಾಳ ಲೋಕದಲ್ಲಿ ಮೂಡಿದ ರಥದ ಚಕ್ರದ ಪಡಿಯಚ್ಚು ಅದು ನಮ್ಮ ಪ್ರತಿಷ್ಠೆಯ ಪ್ರತೀಕ.
ಆ ಆ
ದೇವಲೋಕಕ್ಕೆ ಹೋಗಿ ದೇವೇಂದ್ರನ ಅರ್ಧ ಸಿಂಹಾಸನದಲ್ಲಿ ಕುಳಿತುಕೊಂಡು ಅವನಿಂದಲೇ ಕಿರೀಟವನ್ನು ತೊಡಿಸಿಕೊಂಡು ಕಿರೀಟಿ ಎನ್ನುವಂಥ ಬಿರುದನ್ನು ಹೊಂದಿ ದೇವಾನುದೇವತೆಗಳಿಂದ ದಿವ್ಯವಾದಂಥ ಅಸ್ತ್ರವನ್ನು ಶಸ್ತ್ರವನ್ನು ಪಡೆದು ಬಂದವರು.
ಹ್ಮ್ ಹ್ಮ್ ಆ ಆ ಹ್ಮ್ ಆ ಹ್ಮ್
ಹಾಗಾಗಿ ನೀನಾಗಲಿ, ನಿನ್ನ ಅಪ್ಪ ಆಗಲಿ, ನಿನ್ನ ಅಜ್ಜ ಆಗಲಿ, ನಿನ್ನ ಮನೆತನದವರಾಗಲಿ ಯಾರೂ ಹೋದದ್ದಿಲ್ಲ.
ಹ್ಮ್ ಇಲ್ಲ ಇಲ್ಲ.
ನಾನು ಹೇಳುವುದಕ್ಕೆ ಕಾರಣ ಉಂಟು.
ಏನು?
ನಮ್ಮ ಮನೆತನವೇ ಹಾಗುಂಟು.
ಹ್ಮ್
ಒಂದು ಕಾಲದಲ್ಲಿ ನಮ್ಮ ಮುತ್ತಜ್ಜ ಭೀಷ್ಮಾಚಾರ್ಯ ಗಂಧರ್ವ ಲೋಕವನ್ನೇ ನಡುಗಿಸಿದ್ದ.
ಆ ಹ್ಮ್ ಹ್ಮ್ ಹ
ಅವನ ವಿಚಿತ್ರ ವೀರ್ಯನ ತಮ್ಮನಾದಂತಹ ಚಿತ್ರಾಂಗದ ಎನ್ನುವ ವಿಹಾರಾರ್ಥವಾಗಿ ಹೋದಂತಹ ಸಂದರ್ಭದಲ್ಲಿ ಚಿತ್ರಾಂಗದ ಎನ್ನುವಂತಹ ಗಂಧರ್ವನಿಂದಲೇ ನಾಶವಾದ.
ಹ್ಮ್ ಆ ಆ ಆ
ಇದನ್ನು ತಿಳಿದ ನಮ್ಮ ಅಜ್ಜ ಇಡೀ ಗಂಧರ್ವ ಲೋಕ ನಡುಗುವಂತೆ ಪ್ರತಿಜ್ಞಾಬದ್ಧರಾದರು.
ಹ್ಮ್ ಹ ಹ್ಮ್
ಅವರು ಶರಣಾಗತರಾದರು. ದೇವವಾಣಿ ಮೊಳಗಿತು, ಮೂರು ಲೋಕದಲ್ಲಿಯೂ ಈತ ಅಜೇಯ.
ಹ
ಆದ್ದರಿಂದ ದೇವಲೋಕದಿಂದಲೇ ಬದುಕನ್ನು ಪ್ರಾರಂಭಿಸಿ ದೇವಾನು ದೇವತೆಗಳಿಂದ, ಬೃಹಸ್ಪತಿಯಿಂದ ಬೃಹಸ್ಪತಿಯ ನೀತಿ, ಶುಕ್ರನಿಂದ ಶುಕ್ರನೀತಿ, ಆಮೇಲೆ ಭಾರ್ಗವರಾಮರಿಂದ ಶಸ್ತ್ರವಿದ್ಯೆ, ಇದೆಲ್ಲವನ್ನು ಕರಗತ ಮಾಡಿಕೊಂಡು ಭೂಲೋಕದಲ್ಲಿ ಬದುಕನ್ನು ಕಟ್ಟಿಕೊಂಡವ ನಮ್ಮಜ್ಜ.
ಹ್ಮ್ ಹ ಹ್ಮ್ ಹ ಹ್ಮ್ ಹ್ಮ್ ಹ ಹ್ಮ್
ಇಷ್ಟು ಇತಿಹಾಸ ಉಂಟು.
ಹ್ಮ್
ಮತ್ತೆ ನಮ್ಮ ಪೂರ್ವಜರ ಅನೇಕರು ದೇವಲೋಕಕ್ಕೆ ಹೋಗಿ ದೇವೇಂದ್ರನ ಸ್ಥಾನವನ್ನು ಅಲಂಕರಿಸಿ ಬಂದವರಿದ್ದಾರೆ.
ಹ್ಮ್ ಹ ಹ್ಮ್
ಬರೀದೇ ಹೇಳಿದ ಮಾತಲ್ಲ.
ಹ
ಈ ಅರ್ಜುನಲ್ಲಿ ಇದ್ದಂಥ ಅಸ್ತ್ರಶಸ್ತ್ರ ಸಂಚಯಗಳೆಷ್ಟು?
ಹ್ಮ್
ಈಗ ನಾನು ಬಾಣ ಪ್ರಯೋಗ ಮಾಡಿ ಮಳೆ ಬರುವಂತೆ ಮಾಡ್ತೇನೆ, ನಿನ್ನಿಂದ ಅದು ಸಾಧ್ಯವೋ ಮಗು?
ಹ ಹೌದು. ಹ್ಮ್
ಕಲೀಲಿಲ್ಲ, ನಿಮ್ಮ ಗುರುಗಳೇ ಹೇಳಿಕೊಡ್ಲಿಲ್ಲ.
ಹೇಳಿಕೊಡ್ಲಿಲ್ಲ.
ರಾತ್ರಿಯ ಹೊತ್ತಿನಲ್ಲಿ ಕೇವಲ ಹಿಡಿದ ಕೊಳ್ಳಿಗೆ ಆಗ್ನೇಯಾಸ್ತ್ರವನ್ನು ಅಭಿಮಂತ್ರಿಸಿ
ಹ್ಮ್ ಹ ಹ
ಗಂಧರ್ವನೊಬ್ಬನನ್ನು ಗಾರು ಬೀಳಿಸ್ತೇನೆ.
ಹ
ಅವನಿಂದಲೇ ಚಾಕ್ಷುಷಿ ವಿದ್ಯೆ, ಆಮೇಲೆ ಅದೃಶ್ಯವಾಗಿ ಬಾಣಪ್ರಯೋಗ ಮಾಡಿದಾಗ ಅವ ಎಲ್ಲಿದ್ದಾನೆ ಅಂತ ನೋಡಿ ಅವನಿಗೆ ತಾಗುವ ಹಾಗೆ ಬಾಣಪ್ರಯೋಗ ಮಾಡುವಂಥ ವಿಶಿಷ್ಟವಾದ ವಿದ್ಯೆಯನ್ನು ಕರಗತ ಮಾಡಿಕೊಂಡವನು.
ಹ್ಮ್ ಹೌದು. ಹ್ಮ್. ಆ. ಹ್ಮ್. ಆ. ಹಾ.
ನೀನೆಲ್ಲಿಯಾದರೂ ಅದನ್ನು ಸಂಪಾದಿಸಿದ್ದುಂಟ?
ಕೇಳಿದ್ದು
ಕೇಳಿದ್ರೆ ಪ್ರಯೋಜನ ಇಲ್ಲ.
ಸಂಪಾದಿಸಿಕೊಳ್ಳಿ.
ಯಾಕೆಂದರೆ ಪುಸ್ತಕ ಓದುವುದರಿಂದ ಕೇಳುವುದರಿಂದ ಪುಸ್ತಕದ ಬದನೆಕಾಯಿ ಪದಾರ್ಥಕ್ಕೆ ಬರುವುದಿಲ್ಲ.
ಆ. ಅದಿಲ್ಲ.
ನೀನೆಲ್ಲೂ ಪದಾರ್ಥ ಮಾಡಿದ್ದಿಲ್ಲ. ಯಾವುದೂ ಬೇಡ, ದೇವಲೋಕವೂ ಬೇಡ, ಪಾತಾಳ ಲೋಕವೂ ಬೇಡ, ಭೂಲೋಕದ ಬೇರೆ ಯಾವುದಾದ್ರೂ ಕಡೆಗೆ ಹೋಗಿ ಯುದ್ಧ ಮಾಡಿದ್ದುಂಟ?
ಆ. ಬೇಡ. ಹಾ.
ಅದೂ ಇಲ್ಲ, ಅದು ಬೇಡ.
ಅದು ಇಲ್ಲ. ಹ್ಮ್.
ನಿಮ್ಮ ಈ ನೆಲದಲ್ಲಿ ಚಂಪಕಾವತಿ ನಾಡಿನಲ್ಲಿ ಈ ಹಿಂದೆ ಎಲ್ಲಿಯಾದರೂ ಯುದ್ಧ ಮಾಡಿದ್ದುಂಟ?
ಇದು ಪ್ರಥಮ.
ಹಾ, ಮತ್ತೆ ಹುಡುಗಾಟಿಕೆ ಅಲ್ಲದೆ ಮತ್ತೆ ಎಲ್ಲಿ?
ಯಾಕೆ?
ಏನೂ ಗೊತ್ತಿಲ್ಲದೆ ಹೋದವ ಬಿಟ್ಟು ಪೋಪೆಯೋ ಬಿಡಿಸುವೆನೆಂಬ ಬಿಂಕವೋ ಥಟ್ಟನೆ ಪೇಳು.
ಹೌದು.
ಅದಕ್ಕೆ ಥಟ್ಟನೆ ಹೇಳುವುದಕ್ಕಾಗುವುದಿಲ್ಲ ಅಂತ ಹೇಳಿದ್ದು.
ಹ್ಮ್.
ಇದು ಸೂಕ್ಷ್ಮವಾಗಿ ಸ್ವಲ್ಪ ವಿಷಯ ನಿನಗೆ ಮನದಟ್ಟಿಲ್ಲ ಆಗಲಿ ಅಂತ ಇಷ್ಟು ಹೊತ್ತು ಹೇಳಿದೆ.
ಆ. ಹ್ಮ್. ಆ.
ಹೇಳುವುದಕ್ಕೆ ಹೋದರೆ ಒಂದು ದಿವಸ ಅಲ್ಲ, ನಿನ್ನ ಆಯುಷ್ಯವೇ ಸಾಕಾಗ್ಲಿಕ್ಕಿಲ್ಲ.
ಅಲ್ಲ, ಹೇಳುವುದಕ್ಕೆ ನಮಗೆ ಕುತೂಹಲ ಉಂಟು.
ಹಾಗ ನಿನಗೆ ಕುತೂಹಲ ಉಂಟು, ಆಯುಷ್ಯ ನಿನಗೆ ಸಾಕಾಗುವುದಿಲ್ಲ ಅಂತ ಹೇಳಿದೆ.
ಅಲ್ಲ, ಈಗ ಬೇಡ ಅಂತ.
ಅಲ್ಲ, ಈಗ ಬೇಡ ಅಂತ ಹೇಳಿದ್ರೆ ಈಗ ಮುಗಿದೋದಿತ್ತು. ಆದ್ರಿಂದಲೇ ಬೇಡ ಮಗು.
ಹ. ಆ. ಓ,
ಯಾಕೆ ಹುಡುಗಾಟಿಕೆ ಅಂತ ಹೇಳ್ತೇನೆ?
ಯಾಕೆ?
ನೀನು ಮಾಡಬೇಕಾದ ಇದಲ್ಲ, ಆಡಬೇಕಾದ ಇದಲ್ಲ.
ಮತ್ತೆ?
ಬಿಟ್ಟು ಪೋಪೆಯೋ ಬಿಡಿಸುವೆನೆಂಬ ಬಿಂಕವು ಥಟ್ಟನೆ ಪೇಳು ಅಂತ ಹೇಳುವುದೇ ಅಲ್ಲ.
ಹ್ಮ್.
ಯಾವುದನ್ನು ಬಿಚ್ಚಿಡಬೇಕು ಅದನ್ನು ನೀವು ಕಟ್ಟಿಡ್ತೀರಿ, ಯಾವುದನ್ನು ಕಟ್ಟಿಡಬೇಕು ಅದನ್ನು ಬಿಚ್ಚಿಡ್ತೀರಿ.
ಹ. ಹೌದಾ?
ನೀವು ಹುಡುಗರ ಮಕ್ಕಳು ತಪ್ಪುವುದೇ ಅಲ್ಲಿ.
ಹೌದಾ?
ನೀನು ಬಿಚ್ಚಿಡಬೇಕಾದದ್ದು ಯಾವುದನ್ನು?
ಯಾವುದನ್ನ?
ಮಾತನ್ನಲ್ಲ, ಕುದುರೆಯನ್ನ ಬಿಚ್ಚಿಡಬೇಕು.
ಹ. ಹ್ಮ್ ಹ್ಮ್.
ಕಟ್ಟಿಡಬೇಕಾದ ಯಾವುದನ್ನು?
ಯಾವುದನ್ನ?
ನೀನು ಈ ಮೊದಲು ಬಿಚ್ಚಿಟ್ಟ ಮಾತನ್ನು. ಹಾಗೆ ಮಾಡಿದೆ ಅಂತಾದರೆ ಕುದುರೆಯನ್ನು ಕೊಟ್ಟು ನೀನು ಶರಣಾಗತನಾಗಿ ಕಪ್ಪಗಾಣಿಕೆಯನ್ನು ಒಪ್ಪಿಸಿದೆ ಅಂತಾದರೆ, ಹಾಗೆಂತ ನಾನು ಸುಮ್ಮನೆ ಬಿಡುವುದಿಲ್ಲ.
ಆದ್ರೆ ಹ. ಹ. ಆದ್ರೆ ಮತ್ತೆ?
ಕಪ್ಪಗಾಣಿಕೆ ಕೊಡು, ಅಷ್ಟು ಇಷ್ಟು ಅಂತ ನಾವು ಹೇಳುವುದಿಲ್ಲ, ಬಾಯಿ ಬಿಟ್ಟು ಹೇಳುವುದೇ ಇಲ್ಲ, ಕೆಲವು ಕಡೆ ತೆಗೆದುಕೊಳ್ಳುವುದೂ ಇಲ್ಲ.
ಹ. ಓಹೋ.
ಹಾಗಾಗಿ ನಿಮ್ಮ ಯೋಗ್ಯತಾನುಸಾರವಾಗಿ ಕೊಡಿ.
ಇಲ್ಲಿ.
ಯಾಕೆಂದರೆ ನೀವು ಕೊಟ್ಟರೆ ನಮಗೆ ಎಷ್ಟಕ್ಕಾದೀತು, ನಮ್ಮ ಹಸ್ತಿನಾವತಿಯ ಒಂದು ಹೊತ್ತಿನ ಔತಣಕ್ಕೂ ಸಾಕಾಗಲಿಕ್ಕಿಲ್ಲ.
ಹೌದು. ಆ, ಇಲ್ಲ.
ಆದ್ದರಿಂದ ನೀವು ತಿಳಿದುಕೊಡಿ, ಯಾಕಂದರೆ ಗೌರವಾರ್ಥವಾಗಿ. ಆಮೇಲೆ ಕುದುರೆಯನ್ನು ಒಪ್ಪಿಸಿ ಕಪ್ಪಗಾಣಿಕೆಯನ್ನು ಒಪ್ಪಿಸಿದಲ್ಲಿಗೆ ತನಗೆ ಅವಕಾಶವೇ ಕೊಡಲಿಲ್ಲ ಅರ್ಜುನ ಅಂತ ಹೇಳುವುದು ಬೇಡ.
ಹ್ಮ್. ಹ.
ಓ, ನಿನ್ನ ಪಡೆ ಉಂಟಲ್ಲ, ಆ ಪಡೆ ಸಹಿತ ನಮ್ಮನ್ನು ಒಡಗೂಡಿಕೊಂಡೆ ಅಂತಾದರೆ ಇನ್ನು ಮುಂದೆ ನಡೆಯುವಂತಹ ದಿಗ್ವಿಜಯದ ಅವಧಿಯಲ್ಲಿ ಆಗುವ ಎಲ್ಲ ಯುದ್ಧದಲ್ಲಿಯೂ ನನಗೆ ಬರಬಹುದಾದಂಥ ಅವಕಾಶವನ್ನೆಲ್ಲ ನಿನಗೆ ಬಿಟ್ಟುಕೊಟ್ಟು, ನನಗೆ ಬೇಡವೇ ಬೇಡ, ಎಲ್ಲ ನಿನಗೆ ಬಿಟ್ಟುಕೊಡ್ತೇನೆ, ಅವಕಾಶ ಬಿಟ್ಟುಕೊಟ್ಟು ನೀನೇನು ಮಾಡ್ತೀಯ ಎನ್ನುವುದನ್ನು ನೋಡ್ತಾ.
ಹೌದು, ಹ ಆದ್ರೆ ಹ ಹ್ಮ್ ಅವಕಾಶ ಹ ಅವಕಾಶ ಅವಕಾಶವನ್ನು ನಮಗೆ ಬಿಡುವುದು ನಿರ್ದೇಶನ ನಿನ್ನದ್ದೇ ಅಲ್ವಾ?
ಹೌದು, ನೀನು ಬೇಕು ಅಂತಾದರೂ ಕೊಡ್ತೇನೆ, ಸ್ವತಂತ್ರವಾಗಿ ನೀನು ಮಾಡ್ತೀಯ ಅಂತದಲ್ಲ ನಮ್ಮ ಹಸ್ತಕ್ಷೇಪ ಇಲ್ಲ, ಅದಿಲ್ಲ ಅದಿಲ್ಲ.
ಬೇಕು ಅಂದ್ರೆ ಅದಿಲ್ಲ.
ಆದ್ದರಿಂದ ಇಷ್ಟನ್ನು ಮಾಡಿದೆ ಅಂತಾದರೆ ಆವಾಗ ನಾನು ಬಿಟ್ಟು ಹೋಗ್ತೇನೆ.
ಹಾ
ಯಾವುದನ್ನು?
ಯಾವ್ದನ್ನ?
ಯುದ್ಧ ಮಾಡಿ ನಿನ್ನನ್ನು ಬಡಿಯುವುದನ್ನು ಬಿಡ್ತೇನೆ ಅಂತ. ಹೌದು, ಹಾಗೆ ಆಗ್ಬಹುದಾ?
ಬುದ್ಧಿವಂತ ಹೌದು. ಛೇ, ನೀನು ಆಡಿದ ಮಾತು ಕೇಳಿದ್ರೆ ಹೇಗಾಯ್ತು ಗೊತ್ತಾ?
ಹೇಗಾಯ್ತು ಹೇಳು.
ಹೇಳಲೋ ಅಂತ.
ಮೂಡನೆಂಬೇನೆ ನಿನ್ನ ರೂಢಿಯ ಮಠನೆಂದು, ಮೂಡನೆಂಬೆನೆ ನಿನ್ನ ರೂಢಿಯ ಮಠನೆಂದು ಆಡುತ್ತೀಯರು ಕೆಲರು, ಆಡುತ್ತೀಯರು ಕೆಲರು. ಮಾಡದೆ ಯುದ್ಧವ ಹಯವನು ದ್ರವ್ಯವ ಬೇಡುವ ದ್ವಿಜನೆ ನೀನು. ಮಾಡದೆ ಯುದ್ಧವ ಹಯವನು ದ್ರವ್ಯವ ಬೇಡುವ ದ್ವಿಜನೆ ನೀನು. ಮಾಡದೆ ಯುದ್ಧವ ಹಯವನು ದ್ರವ್ಯವ ಬೇಡುವ ದ್ವಿಜನೆ ನೀನು, ಬೇಡುವ ದ್ವಿಜನೆ ನೀನು.
ದ್ರವ್ಯವ. ಅಯ್ಯೋ, ನೀನಾಡುವ ಮಾತನ್ನ ಕೇಳಿದಾಗ ಆಡಿದ ಮಾತೆಲ್ಲವೂ ಸತ್ಯವೇ.
ಹ್ಮ್ ಹಾ ಹ್ಮ್
ಪ್ರತಿಯೊಬ್ಬ ಕ್ಷತ್ರಿಯ ವೀರನಿಗೆ ಸ್ಫೂರ್ತಿಯ ಮೂರ್ತಿ ಯಾರು ಅಂತ ಕೇಳಿದ್ರೆ ಅವ ಪಾರ್ಥ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ನಮಗೆ ಕಷ್ಟ ಆಗುವುದೇ ಇಲ್ಲ.
ಯಾಕೆ?
ನಮ್ಮ ಎದುರಿನಲ್ಲಿ ನಮ್ಮನ್ನು ನೀವು ಹೊಗಳುವುದಕ್ಕೆ ತೊಡಗ್ತೀರಿ, ನಮಗೆ ಏನು ಮಾಡುವುದಕ್ಕೂ ಆಗುವುದಿಲ್ಲ, ಅದು ಸಮಸ್ಯೆ ಆಗ್ತದೆ.
ಹ ಯಾಕೆ?
ನಮ್ಮನ್ನು ಹೊಗಳಿದ್ದೀರಲ್ಲ.
ನೀನು ನೀನು ನನ್ನನ್ನು ಹೊಗಳು, ನನ್ನನ್ನು ತೆಗಳು, ನನ್ನನ್ನು ಆಕ್ಷೇಪಿಸು, ಯಾವ ಕ್ಷಣಕ್ಕೂ ಎಲ್ಲಿ ನಿಂತು ಎದೆ ತಟ್ಟಿ ಹೇಳುವ ಮಾತೇನು ಗೊತ್ತಾ?
ಹಾ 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 ಹ್ಮ್ ಹ್ಮ್
ಈ ಕ್ಷೇತ್ರಕ್ಕೆ ನಮಗೆ ಸ್ಫೂರ್ತಿಯ ಮೂರ್ತಿ ಯಾರು ಅಂತ ಕೇಳಿದ್ರೆ ಅದು ಪಾರ್ಥನಲ್ಲದೆ ಮತ್ತೊಬ್ಬ ಅಲ್ಲ ಅಂತ ನಾವು ಎದೆ ತಟ್ಟಿ ಹೇಳ್ತೇವೆ.
ಸರಿ ಸರಿ, ಹೌದಾದ್ರೆ ಮತ್ತೇನು ಕೊಡು.
ಕಾರಣ ಉಂಟು. ನೀನು ಹೇಳಿದ ಇಷ್ಟೂ ಸಾಧನೆ ವಿಚಾರವನ್ನು ಕೇಳಿದವರೇ ನಾವು.
ಹಾ
ಆದ್ರೆ ಇದು ಪ್ರಥಮ ಸಹ ಹೋರಾಟವಾದರೂ ಅದರಲ್ಲಿ ನಮ್ಮದೊಂದು ಸ್ವಾರ್ಥ ಎನ್ನುವುದು ಉಂಟು.
ಹ್ಮ್ ಹ್ಮ್
ನಮ್ಮ ಸಾಮರ್ಥ್ಯ ಏನೆನ್ನುವುದನ್ನು ತೋರ್ಪಡಿಸಿಕೊಳ್ಳುವುದಕ್ಕೆ ಇದೆ ಸದಾವಕಾಶ ಎನ್ನುವ ಹಾಗೆ ತಿಳಿದವರು ನಾವು.
ಹ್ಮ್
ನೀನಾಡಿದ ಮಾತನ್ನು ಕೇಳಿದರೆ ಅನಗರಿಸುವುದೇನು ಗೊತ್ತಾ?
ಹ್ಮ್
ಮೂಢ ನೆಂಬೆನೆ ನಿನ್ನ.
ಹೇಳ್ತೀಯ?
ಹೇಳುದಿಲ್ಲ.
ಹಾಗೆ ಹೇಳಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ನೀನು ಮೊದಲು ಹೊಗಳಿದ್ದೆ ಸುಳ್ಳು ಅಂತ ಆಗ್ತದೆ.
ಯಾಕೆ ಹೇಳುವುದಿಲ್ಲ ಕೇಳು.
ಏ ಅಲ್ಲ, ನಾ ಹೇಳಾಯ್ತಲ್ಲ, ಮತ್ತೆ ಕೇಳುವುದಿಲ್ಲ.
ಕಾರಣ ಇಲ್ಲದೆ ಅಲ್ಲ, ಈಗ ಹೇಳ್ಬೋದಿತ್ತು.
ಹಾ,
ಒಂದು ವೇಳೆ ನಾನು ಹಾಗೆ ಹೇಳಿದೆ ಅಂತಾದ್ರೆ ನನಗಾಗುವ ಅವಸ್ಥೆ ಏನು ಅಂತ ನನಗೆ ಗೊತ್ತುಂಟು.
ಅದೇ ಹೇಳಿದ್ದು, ನೀನು ಮೊದಲು ಹೇಳಿ ಸುಳ್ಳು ಅಂತ ಆಗ್ತದೆ ಅಂತ.
ರೂಢಿಯ ಭಟನೆಂದು ಆಡುತಿಹರು ಕೆಲರು.
ಹಾ, ಕೆಲವರು
ಆ ಪ್ರಾಜ್ಞರು ನಿನ್ನನ್ನು ಸಮರ್ಥ ಅಂತ ಒಪ್ಪಿಕೊಂಡಿರುವಂತ ಸಂದರ್ಭ
ರೂಢಿಯ ಭಟ ಅಂತ ಕೆಲವರು ಆಡಿದ್ರೆ ಅವರಲ್ಲಿ ನೀನು ಒಬ್ಬವ.
ಅನುಮಾನವೇ. ಎಲ್ಲಿಯಾದ್ರೂ ನೀನು ಅಲ್ಲ ಅಂತ ನಾನು ಹೇಳಿದೆ ಅಂತಾದ್ರೆ ಕೆಲವರ ಸಾಲಿನಲ್ಲಿ ನಾನು ಇರುವುದಿಲ್ಲ, ಹಲವರ ಗುಂಪಾಗಿ ಹೋಗ್ತೇನೆ. ಅದಕ್ಕೆ ನೀನು ಆಸ್ಪದ ಕೊಡಬಾರದು.
ಅಂದ್ರೆ ಏನ ಅಲ್ಲ, ಏನು ಅಂತ ಅದು ಅರ್ಥ ಬೇಕು.
ಬೇರೇನು ಅಲ್ಲ.
ಹಲವರು ಗುಂಪಿಗೆ ಸೇರಿದ್ರೆ ಏನಾಗ್ತದೆ?
ಏನಾಗ್ತದೆ, ನಾನೊಬ್ಬ ಆಕ್ಷೇಪಕ್ಕೆ ಆಹಾರವಾಗಿ ಹೋಗ್ತೇನೆ.
ಅದಕ್ಕಾಗಿ ನೀವು
ಪ್ರಪಂಚವೇ ಒಪ್ಪಿಕೊಂಡಿರುವಂತ ಪಾರ್ಥನನ್ನ ಒಬ್ಬ ಸುಧನ್ವ ಅವಹೇಳನ ಮಾಡ್ತಾನೆ ಅಂತ ಆದ್ರೆ ಇವನ ಬುದ್ಧಿಮಟ್ಟ ಎಷ್ಟು ಅಂತ ಹೇಳುವುದಿಲ್ವಾ?
ಅಲ್ಲ, ಅವಹೇಳನ ಮಾಡುವುದಕ್ಕೂ ವಿಷಯ ಇದ್ರಲ್ವ?
ಕಾರಣ ಇಲ್ಲದೆ ಅಲ್ಲ, ನೀನು ಆಡಿದ ಮಾತೇ ಹಾಗಾಗಿ ಹೋಯ್ತು.
ಹೌದಲ್ಲ, ಅಂತ ಮಾತಾಡಿದ್ನ.
ಇಡೀ ರಣಕ್ಷೇತ್ರವನ್ನು ನೋಡು, ನಿನ್ನವರು ಅನೇಕರು ರಣದಲ್ಲಿ ಬಿದ್ದಿದ್ದಾರೆ.
ಹಾ, ಹ್ಮ್
ಅವರೆಲ್ಲವರನ್ನು ಯುದ್ಧದಲ್ಲಿ ಸೋಲಿಸಿದವ ನಾನು.
ಯುದ್ಧ ಅಂದ್ರೆ ಹಾಗೆ ಬೀಳ್ತಾರೆ, ಏಳ್ತಾರೆ, ಕೆಲವರು ಮೇಲೆ ಹೋಗ್ತಾರೆ.
ಹೌದಪ್ಪ,
ಮರಣದಿಂದ ಕೂಡಿದ್ದು ಯಾವುದೋ ಅದೇ ಸಮರ.
ಖಂಡಿತ.
ಅದೆಲ್ಲ ಹೊಸತಲ್ಲ ನಮಗೆ, ನಿಮಗೆ ಇದೆಲ್ಲ ಹೊಸದಾಗಿರ್ಬೋದು.
ಆದ್ರೆ ನನಗೆ ಅಲ್ಲ, ನಿನಗಾಗಿ ನಿನಗೆ ಹಳೆಯ ಅನುಭವ, ನಮಗೆ ಹೊಸತಾಗಿರ್ಬಹುದು.
ಹೌದು, ಹಾ,
ಆದ್ರೆ ನನಗೂ ನಿನಗೂ ಹೋರಾಟ ಆಗ್ಲಿಲ್ಲ ಅಲ್ವಾ?
ಹೋರಾಟ ಆಗಲೇ. ಆ ಹೋರಾಟ ಆದ್ರೆ ಅವರೊಟ್ಟಿಗೆ ನೀನು ಇಷ್ಟೊತ್ತಿಗೆ ಬೀಳ್ತಿದ್ದಿ.
ಅಲ್ಲ, ಅದು ನೋಡ್ಬೋದಿತ್ತು, ಅದು ಭವಿಷ್ಯಕ್ಕೆ ಬಿಟ್ಟದ್ದು.
ಹ್ಮ್ ಅದು ನೋ ನೋಡ್ಬೋದಿತ್ತು, ಯಾರು ಬಿದ್ದವಲ್ಲ, ಬೇರೆಯವ್ರು ನೋಡ್ಬೋದು.
ಯಾರು? ಹೌದಪ್ಪ, ನನ್ನ ನಿನ್ನಲ್ಲಿ ಹೋರಾಟ ಜಯವನ್ನ ಯಾರು ಸಂಪಾದಿಸ್ತಾರೆ ಎನ್ನುವುದು ಪ್ರಶ್ನಾರ್ಥಕವಾಗಿ ಈಗ ಹಾಗೆ ಉಳಿದಿದೆ.
ಹಾ, ನನಗೆ ಅದೊಂದು ಪ್ರಶ್ನೆಯೇ ಅಲ್ಲ.
ಅಲ್ಲ, ಇದಿರ್ಬೋದು ಅಂತ ಅಲ್ವಾ?
ಹಾ, ಅದು ನಿನಗೆ ಒಂದು ಆಗಿರ್ಬೋದು. ಹಾ,
ಈಗ ನಮ್ಮಿಬ್ಬರಲ್ಲಿ ಹೋರಾಟವಾಗದೆ ನೀನು ಆಡುವ ಮಾತು ಹೇಗಾಯಿತು?
ಹ್ಮ್ ಹಾ ಹ್ಮ್ ಹ್ಮ್ ಹಾ,
ಹಯವನ್ನ ಬಿಡು, ಧನವನ್ನ ಕೊಡು, ಪಡೆಯನ್ನ ಕೂಡು. ನಿನ್ನಂತವನಿಗೆ ಶೋಭೆ ಅಲ್ಲ.
ನಿನಗೆ ಅವಕಾಶ ಕೊಡ್ತೇನೆ ಅಂತ ಹೇಳುವುದು ತಪ್ಪ,
ಅಯ್ಯೋ, ಅವಕಾಶ ಕೊಟ್ಟು ಕೊಡ್ತೇನೆ ಅಂತ ಹೇಳಿದ್ದ ಆಕ್ಷೇಪ.
ಶೋಭೆ ಅಲ್ಬೋದು.
ಅಯ್ಯೋ, ಅದು ಶೋಭೆ.
ಹಾ, ಮತ್ತೆ ಯಾವುದು ಶೋಭೆ ಅಲ್ಲ?
ಆದ್ರೆ ರಣಕ್ಷೇತ್ರಕ್ಕೆ ನೀತಿಗನುಸಾರವಾಗಿ ಇವತ್ತಿನ ದಿವಸ ನಿಮ್ಮ ಹಯವನ್ನ ಕಟ್ಟಿದರ ತತ್ಪರಿಣಾಮವಾಗಿ ಹೋರಾಟ ಕಣದಲ್ಲಿ ಈ ಮಾತು ನಿನಗೆ ಸರಿಯಲ್ಲ.
ಹಾ,
ಇದನ್ನ ಹೊರತುಪಡಿಸಿ ಬೇಕಿದ್ರೆ ಮುನ್ನಡಿಬಹುದಿತ್ತೋ ಏನೋ.
ಈ ಮಾತೇ ಭೂಷಣ ಅಲ್ಲ.
ನಿನ್ನಂತವನಿಗೆ ಭೂಷಣವೇ ಅಲ್ಲ.
ಹಾ ಹಾ
ಬ್ರಾಹ್ಮಣನಾದವ ಇಂಥದ್ದೊಂದು ತನಗೆ ಬೇಕು ಎನ್ನುವ ಹಾಗೆ ಕೇಳಿ ಪಡೆಯುವ ಯೋಗ್ಯತೆ ಇದ್ರೂ ಅದು ಬ್ರಾಹ್ಮಣರಿಗೆ ಮಾತ್ರ.
ಹ್ಮ್
ದಾನ ಪ್ರತಿಗ್ರಹ ಶಕ್ತಿ ಇರುವುದು ಬ್ರಾಹ್ಮಣರಿಗೆ.
ಹ್ಮ್
ಇನ್ನು ಕ್ಷತ್ರಿಯನಾದವ ತನ್ನಲ್ಲಿರುವಂತಹ ಸಾಮರ್ಥ್ಯದ ಮೂಲಕವಾಗಿ ಪಡೆದುಕೊಳ್ಳುವುದು.
ಹ್ಮ್
ವೈಶ್ಯನಾದವ ಹಣ ಕೊಟ್ಟು ಪಡೆಯುವುದು.
ಹ್ಮ್
ಶೂದ್ರನಾದವ ಮಾಡುವಂತ ಕೆಲಸಕ್ಕೆ ಕೊಟ್ಟದ್ದನ್ನು ಪಡೆದುಕೊಳ್ಳುವುದು.
ಈಗ ವಿದ್ಯಾದಾನ ಅಂತ ಹೇಳ್ತಾರೆ, ಹೌದಾ?
ಹೌದಪ್ಪ,
ಈ ಕ್ಷತ್ರಿಯನಾದವ ವಿದ್ಯೆಯನ್ನು ಪಡೀತಾನೋ ಇಲ್ವೋ?
ಪಡಿತಾನಪ್ಪ.
ಅದು ಪಡೆದಾಗ ಆಗುದಿಲ್ವ? ಹಾಗಾದ್ರೆ ದಾನ ಆಗುದಿಲ್ವ?
ಹಾಗಲ್ಲ, ವಿದ್ಯೆ ಪಡೆಯುವುದು ಬೇರೆ. ಇಲ್ಲಿ ನೀನು ಕೇಳ್ತಾ ಇರುವುದು ಧನವನ್ನು.
ಹೌದು, ಇದು ಒಂದು ದಾನ, ಅದು ಒಂದು ದಾನ.
ಆದ್ರೆ ನೀನು ಕೇಳ ಅಲ್ಲ,
ಹಾ, ಅಂದ್ರೆ ಇಂಥ ದಾನ ಕ್ಷತ್ರಿಯರಿಗೆ ನಿಷಿದ್ಧ ಅಂತ ಉಂಟು ಅಂತ.
ರಣಕ್ಷೇತ್ರದಲ್ಲಿ ವೀರನಾದಂತ ನೀನು ಕೇಳುವುದಿದು ಸಮಂಜಸ ಅಲ್ಲ ನನಗೆ ಅಂತ.
ಯಾಕೆ? ನೀನು ಹೋರಾಟದ ಮೂಲಕವಾಗಿ ಪಡೆದದ್ದು ಹೌದು ಅಂತಾದ್ರೆ ನಿನ್ನ ಕೀರ್ತಿಗೆ ಅದು ಸರಿಸಮಾನವಾದ ಕಾರ್ಯವೇ.
ಹೋರಾಟ ಮಾಡಿದ ಮೇಲೆ ನಿನ್ನನ್ನು ಸೋಲಿಸಿದ ಮೇಲೆ ಮತ್ತೆ ಕೇಳುವ ವಿಷಯವೇ.
ಅಯ್ಯೋ ಪುಣ್ಯಾತ್ಮ, ಹೋರಾಟ ನಡೆದ ಮೇಲೆ ಜಯ ಸೋಲು ಎನ್ನುವುದು ಆಮೇಲೆ ನಿರ್ಣಯಕ್ಕೆ ಬಿಡುವ.
ಹಾ
ನೀನು ಅದನ್ನೆಲ್ಲ ಮಾಡುವ ಮೊದಲಾಗಿಯೇ ಹಯವನ್ನ ಬಿಡು, ಧನವನ್ನ ಕೊಡು ಅಂತ ಕೇಳುವುದು ನಿನಗೆ ಶೋಭೆ ಅಲ್ಲ.
ಹಾ ಹಾ ಆ ಶೋ ಅದಕ್ಕಾಗಿ ನೀನು ಮೂಢನೆಂಬೆನೆ ಅಂತ ಹೇಳಿ.
ನೀನು ವೇಷ ಮಾಡಲಿಲ್ಲ, ಹಾ ಅದಕ್ಕಾಗಿ ಕೇಳಿ.
ಹಾ ಹಾ ಈಗ ಬುಡಕ್ ಬಂತ ನೋಡು.
ಹಾಗಂತ ಈಗ ಅದು ಒಂದು, ನೀನು ವೇಷ ಮಾಡಲಿಲ್ಲ ಅಂತಲ್ಲ, ಬ್ರಾಹ್ಮಣ ವೇಷ ಮಾಡಿದವನೇ ನೀನು.
ಹಾ ಹ್ಮ್ ನಾನು ಕೆಲವು ವೇಷ ಮಾಡಿದ್ದೆ.
ಹೌದು, ಬ್ರಾಹ್ಮಣ ವೇಷವನ್ನ ಮಾಡಿ.
ಹೌದು, ವಿರಾಟ ನಗರಿಯಲ್ಲಿ ಒಂದು ರೀತಿ ವೇಷ.
ಹೌದೌದು, ನೀನು ಬ್ರಾಹ್ಮಣ ವೇಷವನ್ನು ಮಾಡಿ.
ಹೌದು. ಹ್ಮ್
ಆದ್ರೆ ಈಗ ಬಂದು ನಿಂತದ್ದು ವೀರಕ್ಷತ್ರಿಯನಾಗಿ.
ಹ್ಮ್ ಹ್ಮ್
ಈ ಸಂದರ್ಭದಲ್ಲಿ ಬ್ರಾಹ್ಮಣನಾಗಿ ನೀನು ಬಂದದ್ದೇ ಹೌದು ಅಂತಾದ್ರೆ ನೋಡು, ವೇಷ ಮಾಡ್ಕೊಂಡು ಬಾ.
ಬ್ರಾ ವೇಷ ಮಾಡ್ಕೊಂಡು ಬಂದ್ರು ಆದೀತು. ಅಲ್ಲ, ವೇಷ ಮಾಡ್ಕೊಂಡು ಬಂದ್ರು ಅಲ್ಲ, ನೀನು ಕೊಡ್ಬೋದು.
ಹಾ, ನಾ ಕೊಡ್ತೇನೆ.
ಆ ವೇಷ ಮಾಡಿದವನಿಗೆ ವೇಷದ ಮರ್ಯಾದೆ ಬಿಟ್ಟು ಕೇಳುವುದಕ್ಕಾಗ್ತದ?
ಅಲ್ಲ, ಕೇಳಿದ್ರೆ ನೀ ಕೇಳಿದ್ದನ್ನು ಕೊಡುವುದು, ವೇಷದ ಮರ್ಯಾದೆಗೆ ತಕ್ಕುದಾಗಿ ನಾ ಕೊಡ್ತೇನೆ.
ಆ ಬ್ರಾಹ್ಮಣ, ಹಾ ಹಾ ಇದೊಂದು ಬ್ರಾಹ್ಮಣ ವೇಷ.
ಯಾವ್ದನ್ನ ನಾವು ನೀವು ಬಿಟ್ಟಂತ ಹಶುವನ್ನು ಕೊಡುವುದಲ್ಲ, ನಾವು ಕಟ್ಟಿರುವಂತ ಹಶುವನ್ನು ಕೊಡುವುದಲ್ಲ.
ಹಾ ಹಾ ಹಾ
ಲಾಯದಲ್ಲಿದ್ದ ಅನೇಕ ಹಶುಗಳಲ್ಲಿ ಯಾವುದಾದ್ರೂ ಒಂದು ಹಶುವನ್ನು ಕೊಡ್ತೇನೆ,
ನಿಮಗೆ ಬೇಡದಷ್ಟು.
ನಿಮಗೂ ಅನುಕೂಲ ಇರುವುದು ಒಂದು ಹಶುವನ್ನು ಕೊಡ್ತೇನೆ.
ಹಾ ಆಯ್ತು, ಸರಿ ಸರಿ.
ಇನ್ನು ಹಣ ನಿಮಗ್ ಸಾಕಾಗುವಷ್ಟು ನಮ್ಮಿಂದ ಕೊಡ್ಲಿಕ್ಕೆ ನಮ್ಮಲ್ಲಿ ಇಲ್ಲ.
ಹ್ಮ್ ನಿಮಗೆ ಸಾಕಾಗುವುದಿಲ್ಲ, ನೀವು ಬೇರೆಯವ್ರಿಗೆ ಎಲ್ಲೂ ಕೊಡ್ತೀರಿ.
ಹಾಗಲ್ಲ ಪುಣ್ಯಾತ್ಮ, ನಮಗ್ ಸಾಕಾಗುದಿಲ್ಲ ಅಂತಲ್ಲ, ನಿನಗ್ ಸಾಕಾಗುವಷ್ಟು ಕೊಡುವುದು ನಮ್ಮಲ್ಲಿ ಇಲ್ಲ ಅಂತ.
ಹಾ ನೀನು ಎಷ್ಟು ಕೊಟ್ಟರು ಸಾಕು ಹೇಳ್ತೀರ, ಅಷ್ಟಾದ್ರೂ ಕೊಡು.
ಯಾಕೆ? ನೀನು ಬಂದವ ಧನುರ್ಧರ ಧನಂಜಯ, ಅದಕ್ಕಾಗಿ ಸಾಕಷ್ಟು ನಮ್ಮ ತಿಳುವಳಿಕೆಗೆ ಸಾಕಷ್ಟು ನಿಮ್ಮ ಪಾಲಿಗೆ ಕೊಡ್ತೇವೆ.
ಆಗ್ಲಿ. ಹಾ
ಈ ಹಯವನ್ನ ಬಿಟ್ಟು ನೀನು ಅಂಥದ್ದೊಂದು ವೇಷ ಮಾಡಿಕೊಂಡು ಬಂದ್ರೆ ಮಾತ್ರ ಅದನ್ನ ಬಿಟ್ಟು
ಸರಿ, ಈ ಹಯಕ್ಕೆ ಬದಲಾಗಿ ಬೇರೆ ಹಯ ಕೊಡ್ತೀನಿ.
ಕೊಡ್ತೇನೆ.
ನಾನು ಕೇಳಿದ ಹಣಕ್ಕೆ ಬದಲಾಗಿ ಏನು ಕೊಡ್ತೀನಿ?
ನೀ ಕೇಳಿದ ಹಣಕ್ಕೆ ಅನುಗುಣವಾಗಿ ಸ್ವಲ್ಪ ಹಣವನ್ನೇ ಕೊಡ್ತೇವೆ ಬಿಟ್ಟರೆ ಮತ್ತೆ ಇನ್ನೇನು ಕೊಡುವುದಿಲ್ಲ. ಅದು ಕಪ್ಪ ಕಾಣಿಕೆ ಅಲ್ಲ ಮತ್ತೆ.
ಹಾ ನಾ ಕೇಳಿದ ಕಪ್ಪುವೆ.
ಆಹಾ, ನಾವು ನಾವು ಕೊಡುವುದು ಧನವನ್ನು. ಯಾಕೆ?
ಹಾ ಪಡೆ ಸಹಿತ ಒಡಗೂಡಿಕೊಳ್ತೇನೆ ಅಂತ ಹೇಳಿದೆ, ಅದಕ್ಕೆ ಬದಲಾಗಿ ಏನು ಕೊಡ್ತೀ?
ದಾನವಾಗಿ ಕೊಡುವುದು. ಪಡೆಯನ್ನ ಕೂಡಿಕೊಂಡು ಬರುವುದಲ್ಲ ಈ ಕ್ಷಣಕ್ಕಾಗಿ.
ಹ್ಮ್ ಹ್ಮ್
ಕೊನೆಯಲ್ಲಿ ಎಲ್ಲಾದ್ರೂ ನಮಗೂ ಅನುಕೂಲ ಇದ್ದಲ್ಲಿ ಬಂದು ಸೇರ್ಕೊಳ್ಳೋ ಬಿಟ್ರೆ ನೀನು ಹೇಳ್ದಾಗ ಬರುವುದಿಲ್ಲ. ಹೀಗೆ ನಿನ್ನಂತವನಿಗಿದು ಶೋಭೆ ಅಲ್ಲ ಅಂತ ಮಾತಾಡುವುದು ನಿನಗೆ ಯೋಗ್ಯವಾದದ್ದಲ್ಲ.
ಹ್ಮ್
ಹೋರಾಟದ ಮೂಲಕವಾಗಿ ಪಡಿತಿ ಅಂತಾದ್ರೆ ಸುಧನ್ವ ಯಾವತ್ತಿಗೂ ಸಿದ್ಧ.
ನಾನು ಯಾಕೆ ಹೇಳಿದ್ದೇನೆ ಅನ್ನೋದೇ ಅರ್ಥ ಆಗುವುದಿಲ್ಲ ನಿನಗೆ.
ಭೂತಳದಲ್ಲಿ ಸಾರಿ ಕೊಲ್ಲುವುದಿದು ಸಿದ್ಧ. ಭೂತಳದಲ್ಲಿ ಸಾರಿ
ಅಯ್ಯೋ
ರಾಜನೀತಿಯ ಧರ್ಮವಿದು.
ನೀ ತರಳನು ನಿನ್ನೋ ಅಲ್ಲೇ ರಣವ, ನೀ ತರಳನು ನೀ ತರಳನು ನಿನ್ನೋ ಒಲ್ಲೆ ರಣವ ನಿನ್ನ ತಾತನ ಕರೆಸಿಕೊಡು, ನಿನ್ನ ತಾತನ ಕರೆಸಿಕೊಡು. ನೀ ತರಳನು ನಿನ್ನೋ ಒಲ್ಲೆ ರಣವ ನಿನ್ನ ತಾತನ ಕರೆಸಿಕೊಡು.
ಮಗು,
ಆ
ಹುಡುಗಾಟಿಕೆ ಹೌದೇ ಹೌದು.
ಹ್ಮ್
ನಾನು ಹೇಳಿದ ನಿನಗೆ ಅರ್ಥವೇ ಆಗುವುದಿಲ್ಲ, ಪಥ್ಯವೇ ಆಗುವುದಿಲ್ಲ.
ಅಂದ್ರೆ ಹ್ಮ್
ಧನವನ್ನು ಕೊಡು, ಹಯವನ್ನು ಬಿಡು, ಪಡೆ ಸಹಿತ ಒಡಗೂಡು, ಹೀಗೆ ಹೇಳಿದ್ದನ್ನು ಕೇಳಿ ಕೇವಲ ಒಂದು ಚರಣದ ಮೇಲೆ ವ್ಯಾಖ್ಯಾನ ಮಾಡ್ತೀವಿ.
ಆ ಹ್ಮ್ ಹ್ಮ್ ಆ ಆ ಆ
ಹಯವನ್ನ ಬಿಡು ಅಂತ ಹೇಳುವುದಕ್ಕೆ ವ್ಯಾಖ್ಯಾನ ಇಲ್ಲ, ಪಡೆ ಸಹಿತ ಒಡಗೂಡು ಅಂತ ಹೇಳುವುದಕ್ಕೆ ವ್ಯಾಖ್ಯಾನ ಇಲ್ಲ, ಧನವ ಕೊಡು ಇದು ಒಂದರ ಮೇಲೆ ವ್ಯಾಖ್ಯಾನ.
ಹ್ಮ್ ಹ್ಮ್ ಹೌದು.
ಮಗು, ಬ್ರಾಹ್ಮಣರಿಗೆ ಮಾತ್ರ, ಷಟ್ಕರ್ಮ ಅಧಿಕಾರ ಹೊಂದಿದವರಿಗೆ ಮಾತ್ರ ಬೇಡುವ ಹಕ್ಕುಂಟು.
ಹ್ಮ್ ಹ ಹ್ಮ್ ಹ್ಮ್
ಈಗ ಧನವನ್ನ ಕೊಡು ಅಂತ ಹೇಳಿದ್ರೆ ಬೇಡದಾಗ ಆಯ್ತಾ?
ಹ್ಮ್ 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 ಹಾ
ಇಲ್ಲವೇ ಇಲ್ಲ. ನಾನು ಹೇಳಿದ ರೀತಿಯನ್ನು ಸ್ವಲ್ಪ ಗಮನಿಸು.
ಹಾ
ಹಯವನ್ನು ಬಿಡು, ಧನವ ಕೊಡು, ಪಡೆ ಸಹಿತ ಒಡಗೂಡ್ತೇನೆ, ಬೆಡಗಿನ ನುಡಿಯ ಕಟ್ಟಿಡು.
ಆ ಹ್ಮ್ ಆ
ನನ್ನ ಮಾತಿನಲ್ಲಿಯೇ ನಿನಗೆ ಗೊತ್ತಾಗಬೇಕಿತ್ತು.
ಹ್ಮ್
ಮಾತಿಗೆ ಅರ್ಥ ಸರಿಯಾಗಿ ಬರುವುದೇ ಧ್ವನಿಯಿಂದ, ಧ್ವನಿಯ ಏರಿಳಿತದಿಂದ.
ಆ ಹ್ಮ್ ಆ
ಬೇಡುವುದಾದರೆ ಅಯ್ಯ ಧನವನ್ನು ಕೊಡು, ಆ ಯಾಚನೆ ಧ್ವನಿಯಲ್ಲಿಯೇ ಗೊತ್ತಾಗ್ತದೆ.
ಹ್ಮ್ ಹೌದು. ಹ್ಮ್ ಹ್ಮ್
ಏ ಕೊಡ, ಇದು ಬೇಡದಾಗ ಆಗ್ತದ?
ಇದು ಆಜ್ಞೆ ಮಾಡಿದ.
ಆ ಬೇಡದವನು ಕೊಡು ಅಂತ ಹೇಳಿದ್ದಾರೆ, ಈ ಧ್ವನಿಯಲ್ಲಿ ಹೇಳಿದವನು ಕೊಡು ಅಂತ ಹೇಳಿದ್ದಾರೆ.
ಹ ಹೌದು.
ಬೇಡುವುದು ಅಂತ ಆಗ್ತದ?
ಅದು ಎರಡಕ್ಕೊಂದೇ ಅರ್ಥ.
ಸೂಚನೆ, ವಿಜ್ಞಾಪನೆ, ಆಜ್ಞಾಪನೆ.
ಹ್ಮ್ ಹೌದು.
ನಾನು ಆಜ್ಞೆ ಮಾಡಿದ್ದು ನನಗೆ ಹಿರಿಯನಾಗಿ ಗೌರವಯುತವಾಗಿ ನಿನ್ನನ್ನು ನಾನು ನಡೆಸಿಕೊಳ್ಳುವ ವಿಧಾನ ಇದು.
ಹ್ಮ್ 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 ಆ ಹ್ಮ್ ಹಾ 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 ಹಾ
ಆದರೆ ಅದನ್ನು ಅರ್ಥ ಮಾಡಿಕೊಳ್ಳದೆ ಮೂಢನೆಂಬನೇ ನಿನ್ನ ರೂಢಿಯೋಳ್ ಭಟನೆಂದು ಆಡುತ್ತಿಹರು ಕೆಲರು.
ಹ್ಮ್ ಹೌದು.
ಎಲ ಎಲ ಎಲ, ಸೃಷ್ಟಿಗರ್ಜುನಿಗೆ ಮೂಢನೆಂಬೆನೆ ಎನ್ನುವ ಒಂದು ಭಾವ ನಿನ್ನ ಮನಸ್ಸಿನೊಳಗೆ ಬಂತಲ್ಲ, ನನಗದೇ ಆಶ್ಚರ್ಯ ಆದದ್ದು.
ಹ್ಮ್ ಹಾ ಆ ಹ್ಮ್
ಬಾಯಿ ಬಿಟ್ಟು ಹೇಳದೆ ಅಂದ್ರು ಒಂದು ಕ್ಷಣಕ್ಕಾದ್ರೂ ಆ ಯೋಚನೆ ಬಂದದ್ದು ಹೌದಲ್ಲ.
ಆ ಹ್ಮ್ ಹೌದು.
ಮಗು, ನಮ್ಮ ಅನುಭವಕ್ಕೂ ನಿಮ್ಮ ಅನುಭವಕ್ಕೂ ಸಾಕಷ್ಟು ವ್ಯತ್ಯಾಸ.
ಹ್ಮ್ ಆ ಹ್ಮ್
ನೀವೆಲ್ಲ ಏಕೋಪಾಧ್ಯಾಯರ ಶಾಲೆಯಲ್ಲಿ ಮುಖ್ಯೋಧ್ಯಾಪಕರು, ನಾವು ಬಹುಪಾಧ್ಯಾಯರಿರುವಂತಹ ಶಾಲೆಯಲ್ಲಿ ಮುಖ್ಯೋಧ್ಯಾಪಕರಾಗಿ ವಿಜೃಂಭಿಸಿದವರು.
ಹ್ಮ್ ಹ್ಮ್
ಆದ್ದರಿಂದಲೇ ಸಾರಿ ಕೊಂದರೆ ಪಾಪ ಇಲ್ಲ ಎಂಬ ನೆಲೆಯಲ್ಲಿ ಭೂತಳದಲ್ಲಿ ನಮ್ಮಂಥವರು ಸಾರಿ ಸಾರಿ ನಿಮ್ಮಂಥ ಹುಡುಗರಿಗೆ ಹೇಳಬೇಕು.
ಹಾ ಹಾ
ನಾಳೆ ಪ್ರಪಂಚ ಏನು ಹೇಳ್ತದೆ ಗೊತ್ತಾ?
ಏನು?
ಅವ ಏನೋ ಹುಡುಗಾಟಿಕೆ ಮಾಡಿದ, ಇವನಿಗಾದರೂ ಬುದ್ಧಿ ಬೇಕೋ ಬೇಡವೋ?
ಹಾ ಹ್ಮ್
ನೋಡಿ ಎಷ್ಟು ಕಷ್ಟ ನಮಗೆ ಅಂತ.
ಹೌದಪ್ಪ.
ಅದೇ ಕಷ್ಟ.
ಹ್ಮ್ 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 ಹಾ
ಬುದ್ಧಿ ಹೇಳಿದೆವು, ಅವ ಹಳೆ ಕಾಲದ ಕತೆ ಹೇಳ್ತಾನೆ, ಯಾ ಈ ಕಾಲದಲ್ಲಿ ಅದು ಬೇಕಾಗ್ತದೆ, ಅದು ಅದು ಪ್ರಯೋಜನಕ್ಕೆ ಬರುವುದಿಲ್ಲ.
ಹ್ಮ್ ಹ್ಮ್ ಆ
ಹಾಗಾಗಿ ಹೇಳಿದ್ರು ಒಂದು ಕಷ್ಟ, ಹೇಳದೇ ಇದ್ರು ಒಂದು ಕಷ್ಟ.
ಹ್ಮ್
ಭೂತಳದಲ್ಲಿ ಸಾರಿ ಕೊಲ್ಲುವಡಿದು ರಾಜ ರೀತಿಯ ಧರ್ಮ.
ಹಾ
ಇದು ನಮಗೆ ಧರ್ಮ ಎಂಬ ನೆಲೆಯಲ್ಲಿ ನಾನು ನಿನ್ನನ್ನು ಕೊಲ್ಲುವುದಕ್ಕಾಗದೇ ಇದ್ದದ್ದಕ್ಕಾಗಿ ಹೀಗೆ ಹೇಳಿದೆ.
ಹಾ ಹ್ಮ್ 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 ಹ್ಮ್
ಆದರೆ ನೀನು ಬೇರೆ ಅರ್ಥವನ್ನು ಕಲ್ಪಿಸಿಕೊಳ್ತೀವಿ.
ಹಾ
ಯುದ್ಧಕ್ಕೆ ಅಂಜುತ್ತಾ ಇದ್ದಾನೆ ಪಾರ್ಥ.
ಹಾಗೆ ಅನಿಸಿದ್ದು ಹೌದು.
ಖಂಡಿತ ಅಲ್ಲ.
ಹ್ಮ್
ಯುದ್ಧವನ್ನೇ ಮುಂದುವರಿಸಬೇಕೆನ್ನುವಂಥ ಅಪೇಕ್ಷೆ ಇದ್ರೆ, ಯುದ್ಧದಲ್ಲಿಯೇ ನಿರ್ಣಯ ಆಗಬೇಕು ಅಂತ ಅಪೇಕ್ಷೆ ಇದ್ರೆ ನೀ ತರಳ ಆಗ್ಲಿಕ್ಕಿಲ್ಲ.
ಆ ಹ್ಮ್ ಹ?
ಸಂಬಂಧ.